Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೌರಿ ಹಬ್ಬಕ್ಕೆ ಅಮ್ಮನ ಮನೆಗೆ ನಾನು, ಅಜ್ಜಿ ಮತ್ತು ಪಾಪು ಮೂರು ಜನನೂ ಬಂದ್ವಿ. ಯಜಮಾನ್ರಿಗೆ ಸ್ವಲ್ಪ ಕೆಲಸ ಇತ್ತು, ನಾಳೆ ಬರ್ತೀನಿ ಅಂತ ಅಂದರು. ಸರಿ ಆಯಿತು, ನಾವು ಹೊರಡೋಣ ಅಂತ ಹೇಳಿ ಹೇಳ್ಬಿಟ್ಟು ಹೊರಟ್ವಿ. ಯಜಮಾನ್ರು ಕರ್ಕೊಂಬಂದ್ಬಿಟ್ಟು ಬಸ್ ಹತ್ಸಿದ್ರು. ಬಸ್ ಹತ್ಕೊಂಡು ಅಲ್ಲಿಂದ ಬಂದ್ವಿ. ಚನ್ನಪಟ್ಟಣದಲ್ಲಿ ಬಂದ ತಕ್ಷಣವೇ ಅಲ್ಲೇ ಆಟೋ ಮಾಡ್ಕೊಂಡು ಅಮ್ಮನ ಮನೆಗೆ ಬಂದುಬಿಟ್ವಿ. ಪಾಪು ಅಂತೂ ಬಂದ ತಕ್ಷಣವೇ ಫುಲ್ ಆ್ಯಕ್ಟಿವು. ಇಲ್ಲಿಗೆ ಬಂದರೆ ಬಸ್ಸಲ್ಲಿ ನಿದ್ದೆ ಮಾಡ್ಕೊಂಡು ಬಂದಿದ್ನಲ್ಲ, ಹಾಗಾಗಿ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದ. ಅಮ್ಮ ನೀರು ಹಾಕ್ತಿದ್ರು ಗಿಡಕ್ಕೆಲ್ಲ, ಇವನು ಹೋಗ್ಬಿಟ್ಟು ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಪೈಪ್ ಹಿಡ್ಕೊಂಡು ಹಾಕ್ತಾಯಿದ್ದ. ಗಿಡಕ್ಕಿಂತ ಜಾಸ್ತಿ ಮೋರಿಗೆ ಹೋಯ್ತು ನೀರು, ಹಾಕ್ತಾ ನಿಂತಿದ್ದ. ಹಾಗೆಯೇ ಈಚೆ ಪೋಟಿಕ ಎಲ್ಲ ಕೂಡ ತೊಳಿಬೇಕಿತ್ತು, ಇದು ಪ್ಯಾಸೇಜ್ ಎಲ್ಲ ತೊಳೆದಿರಲಿಲ್ಲ. ಸರಿ ದುಂಬೆಲ್ಲ ನೀಟಾಗಿ ಹೊಡೆದ್ಬಿಟ್ಟು ಆಮೇಲೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಮ್ಮ ದುಂಬು ಹೊಡಿತಾಯಿದ್ರೆ ಇವನು ಕೂಡ ಅಮ್ಮನ ಇಮಿಟೇಟ್ ಮಾಡ್ತಾಯಿದ್ದ. ಅಮ್ಮ ಹೆಂಗೆ ಮಾಡ್ತಾಯಿದ್ದಾರೆ ಹಂಗೆ ಅವನು ಕೂಡ ಒಂದು ಸ್ಟಿಕ್ ತೊಗೊಂಬಂದು ಅವನು ದುಂಬು ಹೊಡಿಯೋ ಥರ ಎಲ್ಲ ಮಾಡ್ತಾಯಿದ್ದ. ಮತ್ತು ಎಟಕ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಚೇರ್ ಕೂಡ ಹಾಕ್ಕೊಂಡು ಅದ್ರ ಮೇಲೆ ನಿಂತ್ಕೊಂಡು ದುಂಬೆಲ್ಲ ಹೊಡಿಯೋದಕ್ಕೆ ಟ್ರೈ ಮಾಡ್ತಾಯಿದ್ದ. ಅಮ್ಮ ಎಲ್ಲ ದುಂಬೆಲ್ಲ ಹೊಡ್ಕೊಟ್ರು. ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರಿಕೊಂಡು ಫುಲ್ ಪ್ಯಾಸೇಜ್ ಎಲ್ಲ ನೀಟಾಗಿ ತೊಳೆದ್ವಿ. ಕಾರೆಲ್ಲ ಕೂಡ ಅದ್ರ ಮೇಲ್ಗಡೆ ಎಲ್ಲ ಶೀಟ್ ಹಾಕಿದ್ವಲ್ಲ ಅದನ್ನು ಕೂಡ ಎಲ್ಲ ತೆಗೆದ್ಬಿಟ್ಟು ಕಾರ್ ಕೂಡ ಎಲ್ಲ ನೀಟಾಗಿ ವಾಶ್ ಮಾಡಿದೆ ಹಂಗೇನೆ. ಜೊತೆಲಿ ಹಂಗೆ ಅದನ್ನು ಕೂಡ ಕ್ಲೀನ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ನನ್ನ ತಂಗಿ ಒಂದಷ್ಟು ಹಾಲಿನ ಕೆನೆನ ಎತ್ತಿಟ್ಟು ಇದು ಮಾಡಿದ್ಲು, ಎತ್ತಿಟ್ಟಿದ್ಲು. ಪಾಪು ಬಂದಾಗ ಮಾತ್ರನೇ ಇಲ್ಲಿ ತುಪ್ಪ ಕಾಯಿಸೋದು, ಇಲ್ಲಾಂದರೆ ಕಾಯಿಸ್ಕೊಳ್ಳಲ್ಲ. ಯಾವಾಗಾದರೂ ಬೇಕಂದರೆ ಕಾಯಿಸ್ಕೊತಾರೆ. ಈ ಸಲ ಕಾಯಿಸೇ ಇರಲಿಲ್ಲ. ಎರಡು ಮೂರು ಡಬ್ಬ ಆಗಿಬಿಟ್ಟಿತ್ತು, ಎರಡು ಡಬ್ಬ ಆಗಿತ್ತು ಅನ್ಸುತ್ತೆ. ಎರಡು ಡಬ್ಬ ಫುಲ್ಲು ಕೆನೆ ಆಗಿಬಿಟ್ಟಿತ್ತು ಫ್ರೀಝರಲ್ಲಿ. ಸರಿ ಬೆಣ್ಣೆ ಮಾಡ್ಕೊಂಬ ತುಪ್ಪ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗ್ದಿಟ್ಟು ಅದನ್ನು ಫ್ರೀಝರಿಂದ ಈಚೆ ಇಟ್ಬಿಟ್ಟು ಒಂದು ಸ್ವಲ್ಪ ಅದು ಕರಗಿದ ಮೇಲೆ ಈ ಥರ ಬೆಣ್ಣೆ ಮಾಡ್ತಾಯಿದ್ದಾಳೆ. ಬೆಣ್ಣೆ ಅಂತೂ ತುಂಬ ಜಾಸ್ತಿ ಬಂದಿತ್ತು ಈ ಸಲ, ತುಪ್ಪ ಕೂಡ ತುಂಬ ಜಾಸ್ತಿ ಆಗಿತ್ತು. ಒಂದು ಡಬ್ಬದಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ತುಪ್ಪ ಆಗಿತ್ತು. ಹಾಗೆಯೇ ಅಮ್ಮ ಕರ್ಜಿಕಾಯಿ ನಿಪ್ಪಟ್ಟು ಅದನ್ನೆಲ್ಲ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ಇದು ಕರ್ಜಿಕಾಯಿಗೆ ಫಿಲ್ಲಿಂಗು. ಹಾಗೆ ನನ್ನ ತಂಗಿ ನನ್ನ ಪಾಪು ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ನೋಡಿ. ಇವಳಂತೂ ಅವನಂತೂ ಜಾಸ್ತಿ ಹಿಂಸೆ ಕೊಡ್ತಾನೆ ನನ್ನ ತಂಗಿಗೆ. ನೋಡಿ ಅಲ್ಲಿ ಅವಳನ್ನ ಕೂತ್ಕೊಳ್ಳೋ ಮಲ್ಕೊಳ್ಳೋಕೆ ಬಿಡಲ್ಲ, ಹೋಗಿ ಹೋಗಿ ಹತ್ತೋದು ಅವಳ ಮೇಲೆ ತುಳಿಯೋದು, ಕಾಲಲ್ಲಿ ಒದೆಯೋದು, ತರಲೆ ಅಂದರೆ ತರಲೆ ಇವನು ನಮ್ಮ ಪಾಪ. ಹಂಗೆ ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಶಾಪಿಂಗ್ ಕೂಡ ಹೋಗಿದ್ವಿ ಚನ್ನಪಟ್ಟಣಗೆ. ನನ್ನ ತಂಗಿದು ಸ್ವಲ್ಪ ಗಾಡಿ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಅದು ರಿಪೇರಿ ಮಾಡ್ಸೋದಕ್ಕಾಗಲಿಲ್ಲ. ಅದು ಎಲೆಕ್ಟ್ರಿಕ್ ಗಾಡಿ ರಿಪೇರಿ ಮಾಡ್ಸೋಕ್ಕಾಗೇ ಇಲ್ಲ, ಇನ್ನೂ ಟೈಮ್ ಸಿಕ್ಕಿಲ್ಲ. ಸರಿ, ಇವಾಗ ಹೆಂಗೂ ಶಾಪಿಂಗ್ ಅಂತೂ ಮಾಡಲೇಬೇಕು, ಹಬ್ಬಕ್ಕೆ ಬಳೆ ಇರ್ಬೋದು, ಹೂವು ಹಣ್ಣು ಎಲ್ಲ ಕೂಡ ತರಬೇಕಿತ್ತು. ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಹೋಗಿ, ಗಾಡಿ ಇದ್ದಿದ್ರೆ ಅವಳು ಒಬ್ಬಳೇ ಹೋಗಿ ತೊಗೊಂಬಂದ್ಬಿಡ್ತಾಯಿದ್ಲು, ಗಾಡಿ ಇರಲಿವಲ್ಲ. ನಾನು ಕೂಡ ಹೋಗಿದ್ದೆ. ಹೋಗಿ ಹೂವು ಎಲ್ಲ ಕೂಡ ತೊಗೊಂಬಂದ್ವಿ. ದೇವ್ರ ಫೋಟೋಗೆಲ್ಲ ಹಾರಗಳೆಲ್ಲ ಮಾಡಿ ಹಾಕಿದ್ದಾಯಿತು. ಇವಾಗ ನಾವು ಮುಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಮಳ್ಳೆ ಹೂವು ತೊಗೊಂಬಂದಿದ್ವಿ, ಸೂಜಿ ಮಲ್ಲಿಗೆ ಅಂತಾರಲ್ಲ ಅದು. ಅದನ್ನು ಇವಾಗ ಕಟ್ಕೊಂಡು ಕೂತಿದ್ದೀವಿ. ನಾನು ಮೇಗೆ ಇಬ್ಬರು ಸೇರಿ ಕಟ್ಟಿದ್ರಿಂದ ಒನ್ ಅವರ್ಗೆ ಎಲ್ಲ ಹಾರಗಳು ಕೂಡ ರೆಡಿ ಆಯಿತು. ಹಾಗೆಯೇ ಹೂವು ಮುಡ್ಕೊಳ್ಳೋಕ್ಕೂ ಕೂಡ ಹೂವು ಎಲ್ಲ ಕೂಡ ರೆಡಿ ಆಯಿತು. ಇದು ರಾತ್ರಿ ಆಗಿತ್ತು, ಒಂದು ಹತ್ತು ಗಂಟೆ ಅನಿಸುತ್ತೆ. ಇನ್ನೂ ಕರ್ಜಿಕಾಯಿ ಎಲ್ಲ ಅಮ್ಮ ರೆಡಿ ಮಾಡಿ ಇಟ್ಟಿದ್ರಲ್ಲ ಫಿಲ್ಲಿಂಗ್ ಎಲ್ಲ, ಸರಿ ಬೇಯಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಬೇಯಿಸ್ತಾ ಇದ್ದೀವಿ. ಕರ್ಜಿಕಾಯಿ ಎಲ್ಲ ಮಾಡೋದಕ್ಕೆ ಮುಂಚೆ ಜಾಮೂನ್ ಕೂಡ ಮಾಡಿದ್ವಿ. ಜಾಮೂನ್ ಅಂತೂ ಸಖತ್ತಾಗಿ ಬಂದಿತ್ತು ಈ ಸಲ, ಒಂಥರ ಡಿಫ್ರೆಂಟ್ ಟೇಸ್ಟ್ ಈ ಸಲ ನನ್ನ ತಂಗಿದು ರೆಸಿಪಿ ಚೆನ್ನಾಗಿತ್ತು. ಸ್ವಲ್ಪ ಹಾರ್ಡಾಗಿತ್ತು ಅದು ಜಾಮೂನು, ಚೆನ್ನಾಗಿತ್ತು. ನಾನು ಮಾಡಿಬಿಟ್ರೆ ತುಂಬ ಸಾಫ್ಟ್ ಸಾಫ್ಟ್ ಆಗೋಗುತ್ತೆ. ಹಾಗೆಯೇ ಯಜಮಾನ್ರು ಕೂಡ ಮನೆಗೆ ಬಂದರು. ಇದು ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಕೂಡ ಮಾಡಿ ಆಮೇಲೆ ತನಿ ಎರಿಯೋದಕ್ಕೆ ಹೋಗ್ತೀವಿ ನಾವು. ತನಿ ಎರಿಬೇಕಂತ ಅಂದರೆ ಇದು ಸಕ್ಕಿ ತಂಬಿಟ್ಟು ಮತ್ತು ಎಳ್ಳು ತಂಬಿಟ್ಟು ಎರಡು ಕೂಡ ಮಾಡಬೇಕು. ಎರಡು ಕೂಡ ನಾನು ಅಮ್ಮ ಇಬ್ಬರು ಸೇರಿಕೊಂಡು ಬೇಗ ಬೇಗ ರೆಡಿ ಮಾಡಿಬಿಟ್ವಿ. ಈ ಸಲ ಅಪ್ಪಂಗೆ ರೆಸ್ಟ್ ಕೊಟ್ಬಿಟ್ಟಿದ್ವಿ. ಅಪ್ಪ ಪಾಪುನ ರೆಸ್ಟೆಲ್ಲ ಡಬಲ್ ಕೆಲಸ ಅಂತಲೇ ಹೇಳ್ಬೋದು. ಪಾಪು ನೋಡ್ಕೊತಾ ಇದ್ರು ಅಪ್ಪ, ನಾನು ಮತ್ತು ಅಮ್ಮ ಸೇರಿಕೊಂಡು ಬೇಗ ಬೇಗ ತಂಬಿಟ್ಟು ಎರಡು ತಂಬಿಟ್ಟು ಕೂಡ ರೆಡಿ ಮಾಡ್ಕೊಂಡ್ವಿ. ನನ್ನ ತಂಗಿ ರೆಡಿ ಆಗ್ತಾಯಿದ್ಲು, ಅವಳು ಪೂಜೆಗೆಲ್ಲ ರೆಡಿ ಮಾಡಿದ್ಲು. ಆಮೇಲೆ ತಂಬಿಟ್ಟೆಲ್ಲ ರೆಡಿ ಆದಮೇಲೆ ನಾನು ಕೂಡ ದೇವ್ರಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಅಲ್ಲಿಂದ ತಣ್ಣೀರು ಎರಿಯೋದಕ್ಕೆ ಹೊರಟ್ವಿ. ಮನೆ ಎದುರುಗಡೆನೇ ಒಂದು ಹುತ್ತ ಇದೆ, ಆ ಹುತ್ತಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಲಾಸ್ಟ್ ಇಯರು ಅಲ್ಲೇ ಪೂಜೆ ಮಾಡಿದ್ವಿ. ಸರಿ, ಇವಾಗೆಲ್ಲ ಪೂಜೆ ಎಲ್ಲ ಮನೇಲಿ ಮಾಡಿಬಿಟ್ಟು ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ. ಯಾರ್ಯಾರು ಈ ಥರ ಹುತ್ತಕ್ಕೆ ಹೋಗಿ ತಣ್ಣೀರು ಎರ್ಕೊಂಡು ಪೂಜೆ ಮಾಡ್ಕೊಂಬರ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮೂರಲ್ಲಿ ಒಂದಷ್ಟು ಜನ ತಣ್ಣಿ ಎರಿಯಲ್ಲ, ಮನೇಲಿ ಹಬ್ಬ ಮಾಡ್ಕೊತಾರೆ ಅಷ್ಟೇ. ನಮ್ಮ ಅಜ್ಜಿಯವರ ಅಪ್ಪನ ಮನೆಯವ್ರು ಯಾರೂ ಹಬ್ಬ ಮಾಡಲ್ಲ, ಅಂದರೆ ಮನೇಲಿ ಪೂಜೆ ಮಾಡ್ಕೊತಾರೆ, ತನಿ ಎರಿಯ ಎರಿಯಲ್ಲ. ಅದಕ್ಕೆ ಅಂತಲೇ ನಾವು ಜಾಸ್ತಿ ತಂಬಿಟ್ಟೆಲ್ಲ ಮಾಡಿ ಅವ್ರಿಗೆಲ್ಲರಿಗೂ ಕೂಡ ಕೊಡೋದು. ಇದು ನಮ್ಮ ತಾತನ ಮನೆ ಕಡೆ ಈ ಥರ ಮಾಡ್ತಿದ್ರಂತೆ. ನಿಮ್ಮ ಮನೆ ಕಡೆ ಯಾರ್ಯಾರು ಮಾಡ್ತೀರಾ, ಯಾರ್ಯಾರು ಮಾಡಲ್ಲ ಅನ್ನೋದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ.
ಎಲ್ಲರೂ ಕೂಡ ರೆಡಿಯಾಗಿ ಕೂತಿದ್ದಾರೆ. ಇವಾಗ ಹೋಗಿ ಪೂಜೆ ಮಾಡ್ಕೊಂಬರೋದಷ್ಟೇ. ಎದುರುಗಡೆನೇ ಇದೆ ಹುತ್ತ, ಅಂದರೆ ಒಂದು ಎರಡು ಹೊಲ ದಾಟಿದ್ರೆ ಅಲ್ಲಿ ಎದುರುಗಡೆನೇ ಇದೆ. ಬೇಗ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ಬಿಡ್ಬೋದು. ಅಜ್ಜಿ ಒಬ್ಬರು ರೆಡಿಯಾಗಿ ಬರಬೇಕಿತ್ತು, ಅವ್ರು ರೆಡಿಯಾಗಿ ಬರ್ತಾರೆ ಇವಾಗ. ನಾನು ನೋಡಿ ಈ ಥರ ಕಾಣಿಸ್ತಾ ಇದ್ದೀನಿ. ಇದು ಜ್ಯುವೆಲ್ರಿ ಸೆಟ್ಟು ಲಾಸ್ಟೆಲ್ಲ ಲಾಸ್ಟ್ ಟೈಮು ಊರ ಹಬ್ಬದಲ್ಲಿ ತೊಗೊಂಡಿದ್ದು. ಹಾಕ್ಕೊಂಡೇ ಇರಲಿಲ್ಲ, ಟೈಮೇ ಕೂಡ ಬಂದಿರಲಿಲ್ಲ ಹಾಕೊಳ್ಳೋದಕ್ಕೆ. ಇವತ್ತು ಹಾಕ್ಕೊಂಡಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ಆಕ್ಸಿಡೈಸ್ ಜ್ಯುವೆಲ್ರಿ ಇರುತ್ತಲ್ಲ, ಅದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಈ ನೆಕ್ಲೆಸ್ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದ್ರದ್ದು ಇಯರಿಂಗು ಸ್ವಲ್ಪ ತುಂಬ ಚಿಕ್ಕದು ಅನಿಸ್ತು ನನಗೆ, ಹಾಗಾಗಿ ಬೇರೆ ಇಯರಿಂಗ್ ತೊಗೊಂಬಂದಿದ್ದೆ, ಅದನ್ನು ಹಾಕ್ಕೊಂಡಿದ್ದೆ. ಹೆಂಗೆ ಕಾಣಿಸ್ತಾ ಇದೆ ಹೇಳಿ ಆಯಿತಾ ಕಮೆಂಟ್ ಬಾಕ್ಸಲ್ಲಿ. ಪೂಜೆ ಮಾಡೋ ಟೈಮಲ್ಲಿ ನಮ್ಮ ರಿಲೇಷನ್ಸ್ಗಳು ಕೂಡ ಬಂದಿದ್ದರು ಪೂಜೆ ಮಾಡೋದಕ್ಕೆ. ಅಲ್ಲಿ ನಮ್ಮ ಅಜ್ಜಿ ಪಕ್ಕ ನಿಂತಿದ್ದಾರಲ್ಲ ಅವರು ಅವರ ಅಣ್ಣನ ಹೆಂಡತಿ, ನಮ್ಮ ಅಜ್ಜಿ ಅತ್ತಿಗೆ ಆಗಬೇಕು. ಮತ್ತು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರಲ್ಲ ಅವರು ನಮ್ಮ ನಮ್ಮ ಅಜ್ಜಿಯವ್ರ ಅಣ್ಣನ ಹೆಂಡತಿ ಅಂತ ಹೇಳಿದ್ನಲ್ಲ ಅವ್ರ ತಂಗಿ. ಎಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ರು. ಮತ್ತು ಪಾಪು ಕೂಡ ಬಂದಿದ್ದಾಳೆ ನೋಡಿ. ಎಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ರು. ನಾನು ಕೂಡ ಹೆಲ್ಪ್ ಮಾಡಿಕೊಡ್ತಾಯಿದ್ದೆ ಅಮ್ಮಂಗೆ. ಪೂಜೆ ಎಲ್ಲ ಮಾಡಿದಾದಮೇಲೆ ದೇವರಿಗೆ ಅಂದರೆ ಹುತ್ತಕ್ಕೆ ಹಾಲು ಕೂಡ ಹಾಕಬೇಕು, ಹಾಲು ಮತ್ತು ತುಪ್ಪ ಎಲ್ಲರೂ ಕೂಡ ಒನ್ ಬೈ ಒನ್ ಆಗಿ ಹಾಲು ತುಪ್ಪ ಎಲ್ಲ ಕೂಡ ಹುತ್ತಕ್ಕೆ ಹಾಕಿ, ಆಮೇಲೆ ಅಲ್ಲಿ ಪೂಜೆಗೆ ಇಟ್ಟಿದ್ದಿದ್ದು ಹೂವು ಇರುತ್ತೆ, ಹೂವನ್ನು ಕೂಡ ಕೈಗೆಲ್ಲ ಕಟ್ಕೊಂಡು ಆಮೇಲೆ ಅಲ್ಲಿಂದ ಮನೆಗೆ ಬರೋದು. ಅಲ್ಲಿ ತನಕ ಯಾರೂ ಊಟ ಮಾಡಿ ತಿಂಡಿ ತಿಂದಿರಲ್ಲ. ಇದನ್ನು ಕೆಲವರು ಸಂಜೆ ಕೂಡ ಮಾಡ್ತಾರೆ, ಬೆಳಗ್ಗೆಯಿಂದ ಹಸ್ಕೊಂಡಿದ್ದು ಸಂಜೆ ಮಾಡ್ತಾರೆ. ನಮ್ಮ ಮನೇಲಿ ಮುಂಚೆಯಿಂದನೂ ಬೆಳಗ್ಗೆನೇ ಪೂಜೆ ಮಾಡ್ಕೊಂಬಂದಿರೋದ್ರಿಂದ ಬೆಳಗ್ಗೆನೇ ಮಾಡ್ತೀವಿ. ಬೆಳಗ್ಗೆನೇ ಹೋಗಿ ಪೂಜೆ ಮಾಡ್ಕೊಂಬಂದು ತಿಂಡಿ ತಿನ್ನೋದು. ಸಂಜೆ ತನಕ ಅಂತ ಅಂದರೆ ಸ್ವಲ್ಪ ಜಾಸ್ತಿ ಹೊಟ್ಟೆ ಹಸ್ವು ಹಸ್ವಾಗುತ್ತಲ್ಲ, ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟು ಬೆಳಗ್ಗೆನೇ ತಿಂಡಿ ತಿಂತೀವಿ. ಈ ಪೂಜೆಗೆ ಫುಲ್ಲು ಮಡಿಯಿಂದ ಮಾಡಬೇಕು. ತುಂಬ ನಮ್ಮಮ್ಮ ಜಾಸ್ತಿ ಮಡಿ ಮಾಡೋದು ಈ ಪೂಜೆ ಅಂತ. ನಾಗ ನಾಗರಕ್ಕೆ ಪೂಜೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅಂದರೆ ಹುತ್ತಕ್ಕೆ ಪೂಜೆ ಮಾಡಬೇಕಾದ್ರೆ ಇರ್ಬೋದು, ನಾಗರ ಕಲ್ಲಿಗೆ ಹೋಗಿ ಪೂಜೆ ಮಾಡಬೇಕಾದ್ರೆ ಇರ್ಬೋದು, ಸ್ವಲ್ಪ ಜಾಸ್ತಿ ಮಡಿನ ಮಾಡ್ತಾರೆ.
ಪೂಜೆ ಎಲ್ಲ ಮಾಡ್ಕೊಂಡಿದ್ದು ಬಂದಾದಮೇಲೆ ಎಲ್ಲರೂ ಕೂಡ ಕೂತ್ಕೊಂಡು ಹಣ್ಣು ತಿಂತಾಯಿದ್ರು. ಒಂದು ಹಣ್ಣು ಸ್ಟಾರ್ ಫ್ರೂಟ್ ಅಂತ ಇರುತ್ತೆ ಗೊತ್ತಾ, ಆ ಹಣ್ಣನ್ನು ನಾನು ಎತ್ಕೊಂಡು ತಿಂದೆ. ಫುಲ್ಲು ಹುಳಿ ಹುಳಿ ಅಂದರೆ ಹುಳಿ ಹುಳಿ. ನೋಡಿ ಎಲ್ಲರದ್ದು ಎಕ್ಸ್ಪ್ರೆಷನ್ಸ್ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಅಮ್ಮಂಗೆ ಒಂದ್ಸಲಿ ಅಮ್ಮ ಅವರು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕಚ್ಬಿಟ್ರು. ನನ್ನ ತಂಗಿ ಆಲ್ರೆಡಿ ತಿಂದ್ಬಿಟ್ಟಿದ್ಲು ತನಿ ಹರ್ಕೊಂಡು ಬರಬೇಕಾದ್ರೆ, ಅವಳು ಅದಕ್ಕೆ ತಿನ್ನಲಿಲ್ಲ. ಆಮೇಲೆ ಯಜಮಾನ್ರಿಗೂ ಕೂಡ ಕೊಡ್ತಾಯಿದ್ದೀನಿ. ಒಂದು ಹಣ್ಣು ಫುಲ್ ಕಟ್ ಮಾಡಿದ್ದೆಲ್ಲ ಕೈಲಿ ಎತ್ತಿಟ್ಕೊಂಡು ಎಲ್ರಿಗೂ ಒಂದೊಂದು ಬೈಟ್ ತಿನ್ಸ್ಕೊಂಡು ಬರ್ತಾಯಿದ್ದೀನಿ. ಯಜಮಾನ್ರು ಅಂತೂ ಫುಲ್ ಕಂಟ್ರೋಲ್ ಮಾಡಿಕೊಂಡು ಎಕ್ಸ್ಪ್ರೆಷನ್ ಕೊಡಬಾರ್ದು ಅಂತ, ಆದರೂ ಆಗಲೇ ಇಲ್ಲ ಅದನ್ನು ಎಕ್ಸ್ಪ್ರೆಷನ್ ಕಂಟ್ರೋಲ್ ಮಾಡೋದಕ್ಕೆ. ಇವಾಗ ನಮ್ಮ ಅಪ್ಪಂಗೆ ಒಂದು ಪೀಸ್ ತಿನ್ಸೋಣ ಅಂದ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ದೀನಿ. ನೋಡಿ ನಮ್ಮ ಅಪ್ಪಂದು ಎಕ್ಸ್ಪ್ರೆಷನ್ ಎಷ್ಟು ಕ್ಯೂಟಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಅಲ್ಲಿ ಅವರು ಕಂಟ್ರೋಲ್ ಮಾಡ್ತಾರೆ, ಆದರೂ ಆಗಲಿಲ್ಲ. ನನ್ನ ಪಾಪು ಅವ್ನು ತಿನ್ನಲೇ ಇಲ್ಲ, ಅವ್ನು ಏನು ಟ್ರೈ ಮಾಡಿದ್ರು. ನಾನು ತಿಂದಿದ್ದ ಎಕ್ಸ್ಪ್ರೆಷನ್ ಅಂತೂ ನೋಡಬೇಕಿತ್ತು. ಅಪ್ಪ ಮುಖಕ್ಕೆ ಏನೋ ರಪ್ ಅಂತ ಹೊಡೆದಂಗೆ ಫುಲ್ಲು ಹುಳಿ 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 ಆಗೋಯ್ತು. ಅದಕ್ಕೆ ಎಲ್ರಿಗೂ ಕೂಡ ತಿನ್ಸೋಣ ಅಂತ ಹೇಳ್ಬಿಟ್ಟು ತಿನ್ನಿಸ್ದೆ. ನಮ್ಮ ಅಜ್ಜಿ ಮತ್ತು ನಮ್ಮ ಪಾಪ ನನ್ನ ತಂಗಿ ಮೂರು ಜನ ತಿನ್ನಲಿಲ್ಲ. ಅಂದರೆ ನನ್ನ ತಂಗಿ ತಿಂದಿದ್ಲು, ಅದಕ್ಕೆ ತಿನ್ನಲಿಲ್ಲ ಅವಳು. ಅವಳು ಹಣ್ಣು ಸ್ಟಾರ್ ಫ್ರೂಟ್ ಅಂದರೆ ಇಷ್ಟ ಅವಳಿಗೆ, ಎತ್ಕೊಂಡು ತಿಂದ್ಬಿಟ್ಟಿದ್ದಾಳೆ. ಹುಳಿ ಹುಳಿ ಆಗೋಗಿದೆ ಫುಲ್ಲು. ಆಮೇಲೆ ಮನೇಲಿ ತಿಂಡಿ ಎಲ್ಲ ಕೂಡ ತಿಂದು ದೇವಸ್ಥಾನಗಳಿಗೆ ಕೂಡ ಹೋಗಿದ್ವಿ. ಮತ್ತು ಇವತ್ತು ನನಗೊಬ್ಬರು subscriber ಕೂಡ ಸಿಕ್ಕಿದ್ರು ದೇವಸ್ಥಾನದಲ್ಲಿ, ತುಂಬ ಖುಷಿಯಾಗೋಯಿತು. ಆಂಜನೇಯ ದೇವಸ್ ಆಂಜನೇಯನ ದೇವಸ್ಥಾನದಲ್ಲಿ ಒಳಗಡೆ ಹೋದ್ಮೇಲೆ ಒಂದು ಹೋದ ತಕ್ಷಣವೇ ಸಿಕ್ಕಿದ್ರು ಅವರು ನನಗೆ. ಸಿಕ್ಬಿಟ್ಟು ಬಂದು ಮಾತಾಡ್ಸಿದ್ರು, ತುಂಬ ಖುಷಿಯಾಗೋಯಿತು. ಮತ್ತು ಇನ್ನೊಂದೇನು ಗೊತ್ತಾ, ಎಲ್ರಿಗೂ ನನಗೆ ನನ್ನ ಹೆಸರೇ ಗೊತ್ತಿಲ್ಲ ಯಾರಿಗೂ, ವರ್ಷಿಣಿ ಅಂತ ನನ್ನ ಹೆಸರು. ಬಾಗುರ್ ಕುಟುಂಬ ಅಲ್ವಾ ನೀವು ಅಂತ ಅಂದ್ಬಿಟ್ಟು ಬಂದು ಮಾತಾಡ್ಸಿದ್ರು, ತುಂಬ ಖುಷಿಯಾಗೋಯ್ತು ನನಗಂತೂ. ಆಮೇಲೆ ಅನ್ನಿಸ್ತು ಯಾರಿಗೂ ನನ್ನ ಹೆಸರೇ ಗೊತ್ತಾಗಲ್ಲ ಅಲ್ಲ, ನನ್ನ ಬಾಗುರ್ ಕುಟುಂಬ ಅಂತ ಹೆಸರಿಟ್ಕೊಂಡಿರೋದಕ್ಕೆ ಅಂತ ಅನ್ನಿಸ್ತು. ಇರಲಿ ಪರವಾಗಿಲ್ಲ. ಆಮೇಲೆ ಮನೆಗೆ ಬಂದಮೇಲೆ ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರ್ಕೊಂಡು ನಿಪ್ಪಟ್ಟು ಕೂಡ ಮಾಡಿ ರೆಡಿ ಮಾಡಿ ಇಟ್ವಿ. ಸರಿ, ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಏನೂ ದುಡ್ಡು ಕಟ್ಟಾಗಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವೀಡಿಯೋಗಳನ್ನ ಫುಲ್ ಫುಲ್ಲಾಗಿ ವಾಚ್ ಮಾಡಿ ಆಯಿತಾ. ಸರಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.